ಅದು ಏನಂತ ಬಾಯ್ ಬಿಟ್ಟು ಹೇಳ್ರಲ್ಲ.
ಬಾಯಿ ಬಿಟ್ಟು ಹೇಳಕ್ಕೇನದ, ನಾನು ನಿಂಗೆ ತುಂಬಾ ಇಷ್ಟಪಡ್ಲತ್ತ.
<laughs> ಮಾಲಕ್ರ ಹುಚ್ಚದಿರಿ ನೀವು. ಮನಸ್ಸನ್ನದ ಒಬ್ರಿಗೆ ಇರ್ತೈತ್ರಿ. ಆ ಮನಸ್ ನಾನು ಆಲ್ರೆಡಿ ಕೊಟ್ಬಿಟ್ಟಿನ್ರಿ.
ಯಾ ನನ್ನ ಮಗ ಕೊಟ್ಟಾಳೋ ಮನಸ್ಸು, ಆ ಮನಸ್ಸು ಇಲ್ಲಾರ್ದಂಗೆ ಮಾಡಿಬಿಟ್ರನ. ಕೊಡು ಕೊಡು ಮನಸ್ಸು, ಯಾರು ಬೇಡ ಅಂದಾರ. ಆದ್ರೆ ನೀ ನನಗ
ಏನ್ ಮಾತಾಡತ್ತೀರಿ ಮಾಲಕ್ರ?
ಇದ್ದಿದ್ದೇ ಮಾತಾಡ್ಲಾಕತ್ತೀನಿ.
ಯಾಕ್ರಿ ಮಾಲಕ್ರ ತಲೆಗಿಲಿ ಕೆಟ್ಟತ್ತೇನ್ರಿ? ಆಲ್ರೆಡಿ ನಾನು ಒಬ್ಬನ್ಗಿ ಮನ್ಸ್ ಕೊಟ್ಟೀನ್ರಿ. ಅವ್ರವ್ವಗ ಹೋಗ್ ಕರ್ಕೊಂಡೋಗಿ ಅವ ನಿಮ್ ಸೊಸಿ ಅಂತಂದ ತೋರ್ಸ್ಯಾನ್ರಿ. ನೀವು ದೊಡ್ಡವರಾಗಿ ದೊಡ್ಡ ದೊಡ್ಡ ಮಾತಾಡ್ತೀರೇನ್ರಿ ಸೌಕಾರ?
ಪ್ರೀತಿ ವಿಷಯದಾಗ ದೊಡ್ಡವರು ಸಣ್ಣವ್ರು ಯಾರೂ ಇರೋದಿಲ್ಲ. ಅವನಿಗೆ ನೀ ಪ್ರೀತಿ ಮಾಡಿ, ನಿನಗ ನಾ ಪ್ರೀತಿ ಮಾಡ್ಲಾತ್ತೀನಿ. ಅದ್ರಾಗ ಏನ್ ತಪ್ಪೈತಿ? ಇಷ್ಟ ಆದ್ರ ಇಷ್ಟ ಆದನ್ನೋ, ಇಲ್ಕಾರ ಇಲ್ಲ ಅನ್ನೋ. ನಿನಗೆ ಹೆಂಗ್ ದಾರಿಗೆ ತರಬೇಕು ಅದ್ರಾಗ ನನಗೆಲ್ಲ ಗುರ್ತದ.
ನಾ ಅಂತ ಕಲ್ರಿ ಸೌಕಾರ.
ಈ ದುಡ್ಡಿನ ಮುಂದೆ ಏನೂ ಇಲ್ಲ. ಈ ದುಡ್ಡಿದ್ರ ಹಡದ ತಂದೆ ತಾಯಿ ಬಿಟ್ಟು ಎಲ್ಲಾರು ಸಿಗ್ತಾರ. ನೀ ಯಾವ ಲೆಕ್ಕ ನನಗ? ಶ್ವೇತಾ, ಏನ್ ವಿಚಾರ ಮಾಡ್ಲಾಕತ್ತಿ? ವಿಚಾರ ಮಾಡೋದ್ರಾಗರ ಏನೈತಿ? ಎಷ್ಟು ದಿನ ಅಂತ ಬಡತನದಾಗಿರ್ತಿ. ಈ ದುನಿಯಾದಾಗ ಖುಷಿ ಇರ್ಬೇಕಂದ್ರ ದುಡ್ಡಿರ್ಬೇಕು. ದುಡ್ಡಿರ್ಬೇಕಂದ್ರ ನಮ್ಮಂತ ದೊಡ್ಡವ್ರ ಸವಾಸ ಮಾಡ್ಬೇಕು ನೀವು. ನಿನ್ನ ಅರಿವಿ ನೋಡು, ನಿನ್ನ ಚಪ್ಪಲ್ ನೋಡು, ಮನ್ಯಾಗ ತಿಲ್ಲಕ್ ಮುಟ್ಟಿ ಜ್ವಾಳ ಇಲ್ಲ. ಆ ಬಡತನದಾಗ ಅವನಿಗೆ ಲವ್ ಮಾಡ್ತ್ಯಾ? ಅವ್ರವ್ ನಮ್ಮ ಇಟ್ಟಂಗೆ ಬಟ್ಯಾಗೆ ದುಡಿತಾಳ. ಹಿಂದೆಲ್ಲ ನಾಳೆಗೆ ಅವ್ರವ್ ಸಹಿತ ನೀ ಅವನ ಕೈ ಹಿಡಿದು ನಮ್ಮ ಬಟ್ಯಾಗೆ ದುಡ್ಲಾಕಿರಕ್ಕಿ. ಏನ್ ವಿಚಾರ ಮಾಡ್ಲಾಕತ್ತೀನಿ?
ಹೌದು, ಮಾಲಕ್ರ ಹೇಳುದು ಕರೆನೇ ಅದ. ಅವನಿಂದ ಹೋದ್ರಪ್ಪ ಅಂದ್ರ ಅದಕ್ಕೆ ಹೆಸರಾಗ ಬೆಳೆದಾಗುತ್ತೆ. ಅದೇ ಮಾಲಕ್ ಬಿಟ್ರ ರೊಕ್ಕೆಲ್ಲ ನಂದ, ಎಲ್ಲ ನಂದ, ಎಲ್ಲ ನಂದ. ಹೌದ್ರಿ ಸೌಕಾರ, ನೀವನ್ನೋದು ಕರೆನೇ ಅದ. ಈ ಕಾಲ್ದಾಗ ದುಡ್ಡಿದ್ರೇನೆ ಎಲ್ಲ. ನೀವ್ ಹೇಳ್ದಂಗ ನಾನು ನಿಮ್ ಹಿಂದೆ ಬರ್ತೀನಿ.
ಹಕ್ಕಿ ಅಂತರೂ ಗೂಡಿಗೆ ಬಂದೇ ಬಿಡ್ತು. ರೊಕ್ಕ ಕೊಟ್ರ ಎಲ್ಲ ನಂದೇ ಅನ್ನೋ ಮಾತು ಸುಳ್ಳಾಗಲಿಲ್ಲ.
ಸಾವ್ಕಾರ ಅಲ್ಲಿ ಯಾಕೋ ಖುಷಿಯಾಗಿದ್ದೀರಿ, ನೀವು ಅನ್ಕೊಂಡ ಕೆಲಸ ಆಗ್ಯದಂಗ ಅನ್ಸ್ತೈತಿ.
ಅನಿಲ, ದುಡ್ಡಿತ್ತರ ಜಗತ್ತೇ ನಮ್ಮ ಹಿಂದಿರ್ತದ ಅನಿಲ. ದುಡ್ಡು ಇರ್ಲಿಕ್ಕಂದ್ರ ಯಾರು ಮುಷ್ ನೋಡುದಿಲ್ಲ.
ಕರೆಕ್ಟ್ ರೀ ಸಾವ್ಕಾರ, ನೀವು ಹೇಳೋದು ಮಾತ ಕರೆಕ್ಟ್ ರೀ. ನೀವು ಹೇಳ್ದಂಗ ಈ ದುನಿಯಾದಾಗ ರೊಕ್ಕಿಗೆ ಭಾಳ ಕಿಮ್ಮತ್ ನೋಡ್ರಿ. ಏನಕ್ಕಾಗಲ್ರಿ ಸಾವ್ಕಾರ, ನೀವು ಹೇಳ್ದಂಗೆ ಆಗಲ್ರಿ, ರೊಕ್ಕ ಇರ್ಬೇಕು ನೋಡ್ರಿ ಒಟ್ಟ.
ಅನಿಲ, ಅದು ನಿನಗ ಈಗ ಗುರ್ತಾಗ್ಯದ, ಅದು ನನಗ ಬಹಳ ದಿನದ ಹಿಂದೆ ಗುರ್ತದು ಅನಿಲ. ಅನಿಲ, ರೊಕ್ಕದ ವಿಷಯಕ್ಕ ಮಾತು ಬಿಟ್ಟವರು ಮಾತಾಡ್ತಾರ, ಅಂತಾದ್ರಾಗ ಪ್ರೀತಿ ಮಾಡುದಿಲ್ಲೇನೋ ಅನಿಲ. ಇವತ್ತಿನ ಜೀವನದಾಗ 50% ದುಡ್ಡಿನ ಪ್ರೀತಿನೇ ಆಯ್ತು ಅನಿಲ. ಏನ್ ಹೇಳುದು ಹೇಳಿ ನನಗೆ.
ಖರೆ ಖರೆ ರೀ ಸಾವ್ಕಾರ, ನೀವು ಹೇಳ್ದಂಗೆ ಬರೋಬ್ಬರ್ರಿ.
ಹೋಗೀಗ ನನ್ನ ಕೆಲಸ ಬ್ಯಾರೆ ಅದ. ಸಂಜೆ ಕಡೆ ಆಫೀಸ್ ಕಡೆ ಬಾ, ಫುಲ್ ಪಾರ್ಟಿ ಮಾಡೋಣ.
ಆಯ್ತು ರೀ ಸಾವ್ಕಾರ. ಏ ರವಿ,
ಯಾಕೆ ಅವನೆಲ್ಲ ಇಟ್ಟೆ ಕೋರ್ಲಗತ್ತಿ?
ಒದರ್ಲಾರ್ದೆ ಏನ್ ಮಾಡ್ಲು ರವಿ?
ಯಾಕೋ ಹಿಂಗ್ಯಾಕೆ ಮಾತಾಡ್ಲಕತ್ತಿ ಇವತ್ತ?
ಇನ್ನ ಏನು ಮಾತಾಡ ರವಿ, ಬಾಯಿ ಕಡಿ.
ಏನಾಗ್ಯದ? ಎಲ್ಲ ಒಗಟ್ ಹಚ್ಚಿ ಹಚ್ಚಿ ಮಾತಾಡ್ಲಕತ್ತೀವಿ, ಏನಾರ ಆಗ್ಯದ?
ರವಿ ಅಣ್ಣ, ಈ ಸ್ವಲ್ಪ ನನಗೆ ರೊಕ್ಕ ಹಾಕತ್ತಾಗ ನೀವು ಒಂದ್ಸಲ ಹೆಲ್ಪ್ ಮಾಡ್ತಂದ್ರ ನಿನಗೆ ಹೇಳ್ತೀನಿ ನಾನು.
ರೊಕ್ಕದ್ದೇನು ಚಿಂತೆ ಮಾಡಬೇಡ, ನಾನು ಅಂತಕ್ಕಿದ್ದಟ್ಟು ನಿನಗೆ ಹೆಲ್ಪ್ ಮಾಡ್ತೀನಿ. ಏನಾಗ್ಯದ ಹೇಳು.
ಹಾಂ ಹಾಂ ಅಣ್ಣ, ಹಾಂ ಅಣ್ಣ, ನೀ ಈಗ ಹೇಳ್ತೀನಿ ಅಣ್ಣ. ನೀ ನನಗೆ ರೊಕ್ಕ ಕೊಡ್ತೀಯಲ್ಲಣ್ಣ?
ಹಾಂ, ಕೊಡ್ತೀನಿ ಕೊಡ್ತೀನಿ ರೊಕ್ಕ.
ನಾ ಹೇಳ್ತೀನಿ ಅಣ್ಣ. ಅಣ್ಣ, ನಿನ್ನ ಕೈ ಮುಗಿತಣ್ಣ, ನನ್ನ ಪರಿಸ್ಥಿತಿ ಭಾಳ ಗಂಭೀರ ಅದ ಅಣ್ಣ. ಅಣ್ಣ, ನೀ ನನಗೆ ರೊಕ್ಕ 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 ಕೊಡ್ಬೇಕಣ್ಣ, ಇಲ್ಲಾಂದ್ರೆ ನನ್ನ ಪರಿಸ್ಥಿತಿ ಭಾಳ ಗಂಭೀರ ಆಗ್ಯದ ನೋಡೋಣ. ಅಂದ್ರೆ ನಾ ನಿನಗೆ ವಿಷಯ ಹೇಳ್ತೇನಣ್ಣ.
ಏನಾರ ಆಗ್ಯದ ಓನಿಲ್ಲ ಹೇಳತ್ತೆ ಇಲ್ಲ.
ನೀ ಪ್ರೀತಿ ಮಾಡತ್ತೀಯಲ್ಲ ಆ ಶ್ವೇತಾ
ಶ್ವೇತಾ ಏನಾಯ್ತು ಓನಿಲ್ಲ? ಶ್ವೇತಾ ಏನಾಯ್ತು? ಶ್ವೇತಾ ಏನಾಯ್ತು? ಶ್ವೇತಾ ಏನಾಯ್ತು?
ಹೇಳುತ್ತಾನೆ ತಾಳು ರವಿ. ಆಕಿಗೆ ನೀ ಎಷ್ಟು ನಂಬಿದಿ, ಆಕಿ ಎಷ್ಟು ನೀ ಪ್ರೀತಿ ಮಾಡಿದಿ, ಆಕಿನ ಮ್ಯಾಗ ನೀ ಜೀವನ ಇಟ್ಕೊಂಡಿದ್ದಲ್ಲೋ.
ಆದ್ರೆ ಆಕಿ ಏನಾಯ್ತು?
ಆಕಿಗೇನಾಗ್ಬೇಕು ಆಗೋದಿಲ್ಲ, ನಿನಗಾಗ್ಯದ.
ನನಗೇನಾಗ್ಯದ? ನಾ ಆರಾಮ ಇದ್ದೀನಲ್ಲ.
ನಿನಗ ಆಗೋದು ಬೇರೆ ಏನಿಲ್ಲೋ ರವಿ, ನಿನಗ ಮೋಸ ಆಗ್ಯದ, ಪ್ರೀತಿ ಒಳಗ ಮೋಸ ಆಗ್ಯದ.
ಏ, ಆ ಶ್ವೇತನ ಬಗ್ಗೆ ನೀ ಮಾತಾಡ್ಕೋಬೇಡ. ಶ್ವೇತಾ ಏನನ್ನೋದು ನನಗೆ ಗೊತ್ತದ.
ನಿನಗೇನು ಗೊತ್ತದೋ, ನಿನಗೇನು ಗೊತ್ತದ? ರೊಕ್ಕಿಗೆ ಆಸೆ ಪಟ್ಟಿ ಆ ರಂಗನ ಜೋಡಿ ಪ್ರೀತಿ ಮಾಡಕತ್ತಾಳ, ನಿನ್ನ ಜೊತೆ ಪ್ರೀತಿ ನಾಟಕ ಮಾಡಕತ್ತಾಳ. ನಾನೇ ನನ್ನ ಕಣ್ಣಾರೆ ನೋಡ್ಕೊಂಡ್ ಬಂದೀನಿ.
ನಾನು ಶ್ವೇತನ ಬಗ್ಗೆ ಹಂಗೆಲ್ಲ ಮಾತಾಡಕ್ ಹೋಗ್ಬೇಡ. ಏನೋ ದೋಸ್ತ ಅಂತೇಳಿ ಮಾತಾಡ್ಸ್ಲಕತ್ರ ಇಂಥ ಮಾತಾಡ್ತಿ, ನಡಿಯ ಕಡೆ.
ನಮ್ಮ ಅವ್ಗರೆ ಲಗ್ನಕ್ಕ ಒಪ್ಸಿನಿ, ಒಪ್ಕೊಂಡಾಳ. ಇನ್ನ ಶ್ವೇತಾಗಿಟ್ಟು ಹೇಳಿ ಇನ್ನು ಮನೆಗೆ ಕರ್ಕೊಂಡು ಹೋಗ್ಬೇಕು. ಮೊದಲೇ ಶ್ವೇತಾ ನನ್ನ ಮ್ಯಾಲ ಜೀವ ಇಟ್ಟಾಳ, ಆಕಿ ನಾನು ಭಾಳ ಪ್ರೀತಿ ಮಾಡ್ಲಕತ್ತಾಳ, ಯಾವತ್ತು ಬಿಟ್ಟು ಕೊಡುದಿಲ್ಲ ಆಕಿ ನನಗೆ. ನಮ್ಮ ಅವ್ಗ ಲಗ್ನಕ್ಕೆ ಒಪ್ಕೊಂಡದ ವಿಷಯ ಸವಿತಾಗ ಹೇಳಬೇಕು, ಭಾಳ ಖುಷಿ ಪಡ್ತಾಳ ಆಕಿ ನನಗೆ.
ಶ್ವೇತಾ ಏನ್ ಬರ್ತೀನತ್ ಹೋದಕ್ಕಿ ಆ ಕಡೆ ಗಪ್ಪೆ ಆಗ್ಯಾಳ, ಎಲ್ಲಿ ಹೋಗುದಿಲ್ಲ. ರೊಕ್ಕದ್ದು ನಶೆ ಏರ್ತಾರ, ಹಂಗೆ ಬಂದೇ ಬರ್ತಾಳ. ಅಲ್ಲ, ನೆನದವ್ರ ಮನದಾಗ.
ಹ್ಞೂನ್ರಿ ಮಾಲಕ್ರ, ಇನ್ಮೇಲೆ ಯಾವತ್ತಿದ್ರು ನಾ ನಿಮ್ ಮಂದಾಗ ಇರ್ತೀನಿ.
ಶ್ವೇತಾ, ನನಗೂ ಬೇಕಾಗಿದ್ದೆ ಅದೇ, ನೀ ನನ್ನ ಮನದಾಗ ಇದ್ದಿದ್ದು ನಿಜ ಅದು.
ನಾ ನಿಮ್ ಮನಸ್ನಾಗ ಅದಿನ ಅಂತೇಳೆ ನಿಮ್ ಹುಡ್ಕೊಂಡ್ ಬಂದೀನಿ.
ಬರೇ ಮನಸ್ನಾಗಿದ್ದೆ ಹಂಗ ಮನಿಗ್ ಬಾರ್ಲ.
ಆಯ್ತ್ ನಡ್ರಿ, ಯಾವತ್ತಿದ್ರು ನಿಮ್ ಮನಿಗ್ ಸೇರ್ಬೇಕಾದಕ್ಕೆ ಅಲ್ರಿ ನಾನು. ನಡ್ರಿ ಹೋಗುನ್.
ಬಾ.
ಶ್ವೇತಾ, ನಾನು ನಿನ್ನ ಮ್ಯಾಲೆ ಎಷ್ಟು ವಿಶ್ವಾಸ ಇಟ್ಟಿದ್ದ, ನೀ ನನ್ನ ಮ್ಯಾಲೆ ಎಷ್ಟು ಪ್ರೀತಿ ಇಟ್ಟಿದ್ದಿ, ಎಲ್ಲ ಹೊಳ್ಯಾಗ ಹುಂಚೆ ಹಣ್ಣು ತೊಳ್ದಂಗ ಮಾಡ್ದಲ್ಲ ಶ್ವೇತಾ.
ಯಾರೀ ನೀವು? ನನ್ ಹೆಸರು ಯಾಕರೆ ಹತ್ತೀರಿ ಶ್ವೇತಾ ಗೀತಾ ಅಂತಂದು? ನಂಗ್ ನೀವ್ ಯಾರಂತ ಗೊತ್ತಿಲ್ಲ.
ಶ್ವೇತಾ, ಯಾರಿಮ್ಮ ಕುಡಿದು ಬಂದಂಗ ಮಾಡ್ಲತ್ತಾನ? ಯಾರ ನಿಮ್ಮ?
ಹಾ ರೀ ಮಾಲಕ್ರಿ, ಹೆಂಗ್ ಮಾಡಾತನ್ ನೋಡ್ರಿ, ಕುಡ್ದ್ ಬಂದಿರ್ಬೇಕ್ರಿ. ನಾ ಎಲ್ಲಾ ವಿಚಾರಿಸ್ಕೋತೀನಿ, ನೀವ್ ಹೋಗ್ರಿ, ಏನೋ ಕೆಲ್ಸ ಅಂತಂದ್ರಲ್ರಿ.
ಗಿರೇಕ್ ಬಂದ ಫೋನ್ ಹಚ್ಚಲತ್ತಾರ, ಹೋಗಿ ನೋಡ್ಕೊಂಡ್ ಬರ್ತೀನಿ ನಾ.
ಹಾ ರೀ ಸರಿ ಆಯ್ತ್ರಿ, ನೀವ್ ಹೋಗ್ರಿ, ನಾನು ಈ ಕಡೆ ಹೋಗ್ತೀನಿ.
ಶ್ವೇತಾ, ಏನಿದು, ಏನ್ ಮಾಡ್ಲಕತ್ತೀನಿ? ನನಗೆ ಒಂದು ತಿಳಿಲಾರ್ದಂಗ ಆಗ್ಯದ. ಏನ್ ಮಾಡ್ಲಕತ್ತೀರಿ?
ಪ್ರೀತಿ ಮಾಡಾತೀನಿ. ಏನೀಗ
ಆದ್ರ ನನಗ ನೀ ಮಾಡಿದ ಪ್ರೀತಿ.
ಪ್ರೀತಿ? ನಿನ್ ಹತ್ರ ಪಾನಿಪುರಿ ತಿಂತೀನಂದ್ರ 20 ರೂಪಾಯಿ ಇಲ್ಲ. ಹೋಗ್ಲಿ, ಗೋಬಿ ಮಂಚೂರಿ ತಿನ್ನಕ್ ಕರ್ಕೊಂಡ್ ಹೋಗಂಗಿಲ್ಲ, ಬಟ್ಟಿ ಕೊಡ್ಸಂಗಿಲ್ಲ. ನಿನ್ ಏನ್ ನೋಡ್ ನಾ ಪ್ರೀತಿ ಮಾಡ್ಲಿ ಹೇಳ? ನಿನ್ನೇನಾರ ನಾ ಲಗ್ನ ಮಾಡ್ಕೊಂಡೆ ಅಂತ ತಿಳ್ಕೊ, ಅದೇ ಇಟ್ಟಂಗಿ ಬಡ್ಕೊಂಡ್ ಕುಂಡ್ರಬೇಕಾಗತ್ತ. ಅದಕ್ಕ ನಾ ಏನ್ ಮಾಡಿನಂದ್ರ ಇಟ್ಟಂಗಿ ಬಟ್ಟಿ ಓನರ್ನೇ ನನ್ ಮದ್ವೆ ಆಗ್ಬೇಕಂತ ಮಾಡೀನಿ. ಯಾಕಂದ್ರ ನನ್ ಬಾಳ ಬಂಗಾರ. ನಿನ್ ಕಟ್ಕೊಂಡ್ರ ಅದ ಇಟ್ಟಂಗಿ ಬಡಿಬೇಕಾಗತ್ತ. ಅದಕ್ಕ ನಾನು ಮಲಕನ ಮದ್ವೆ ಆತೀನಿ. ಹೋಗ್ ಹೋಗ, ನಿನ್ ಅಂತ ಜೋಡಿ ನಂದೇನ್ ಮಾತ್, ನಡಿ.
ಹಾ ಹಾ ಹಾ, ಒಂದ್ ನಿಮಿಷ ಇರು, ಒಂದ್ ಮಾತ್ ಹೇಳ್ತೀನಿ ಕೇಳ. ನಾನು ನನ್ ಮಾಲಕ್ರು ಬರುವಾಗ ನೀನ್ ಇಲ್ಲಿ ಎಲ್ಲಾರು ಕಾಣಿಸ್ಕೊಂಡೆ ಅಂತ ತಿಳ್ಕೊ, ಮತ್ ನಾ ಏನಾರ ಮಾಡ್ಕೊಂಡ್ ಸತ್ ಬಿಡ್ತೀನಿ ನೋಡು. ಹೋಗು.
ನಿಂದ್ರು,
ಏನ?
ನೀ ಮನಸ್ಸಿಗೆ ನೋಡಿ ಪ್ರೀತಿ ಮಾಡ್ಲಿಲ್ಲ.
ಮನಸ್ಸ ಮನಸ್ ನೋಡಿ ಮಣ ತಿನ್ಲೇನ?
ಅಂದ್ರ ನೀ ಪ್ರೀತಿ ಮಾಡಿದ ನಾಟಕ ಏನಿದು?
ಈ ದುನಿಯಾದಾಗ ಪ್ರೀತಿನೇ ಒಂದ್ ನಾಟಕ, ರೊಕ್ಕನೇ ಅದ್ರ ಬಣ್ಣ. ಆ ಬಣ್ಣ ಹಾಕಿದ್ರ ಹೆಂಗ್ ಬೇಕಾದ್ ನಟಿಸ್ಬೋದು ಪ್ರೀತಿ ಒಳಗ. ನಿನ್ನಂತ ಥರ್ಡ್ ಕ್ಲಾಸಿನ ನಾ ಲವ್ ಮಾಡಿ ಏನ್ ಮಾಡ್ಲಿ? ನಡಿ ನಡಿ ನಡಿ.
ನಮ್ಮವ್ವ ಗಿಳಿ ಹೇಳ್ದಂಗೆ ಹೇಳ್ತಿಳು, ಅಂತ ಹೆಣ್ಣಿನ ಮಾತು ಕೇಳಬೇಡ ತಿಳ್ಕಿಂದ ಆಕಿನ ಮಾತು ಕೇಳಾದೆ ಬೆನ್ ಹತ್ತದ. ಇಂಥ ಪರಿಸ್ಥಿತಿ ಯಾಕೆ ಕೂತತ್ತು ನನಗೆ?
ಯಾಕಪ್ಪ ರವಿ ಕಣ್ಣೀರ್ ಹಾಕಕತ್ತಿದಿ? ಯಾಕಪ್ಪ ರವಿ, ಈಗರೆ ಕಂಡಾರೆ ಕಂಡೆಲ್ಲ?
ಮೋಸ ಮಾಡಿದಳು ನನಗ, ಮೋಸ ಮಾಡಿದಳು.
ನಾ ಹೇಳಿದಲ್ಲ ಅಣ್ಣ ನಿನಗ, ನನ್ನ ಮಾತಲ್ಲಿ ಕೇಳ್ತೀನಿ.
ಕೇಳಬೇಕಾಗಿತ್ತು, ಕೇಳಿಲ್ಲ.
ಇಲ್ಲೇನಾಳತ್ತಿ, ಅಲ್ಲಿ ನಿಮ್ಮವ್ವ ಜ್ವರ ಬಂದು ಒದ್ದಾಡಕತ್ತಾಳ. ಈಗಂದ್ರ ಈಗ, ನಾಳೆ ಅಂದ್ರೆ ನಾಳೆ ಸಯಕದಾಳ. ಅಲ್ಲಿ ಹೋಗಿ ಈಕಿನ ಪರಿಸ್ಥಿತಿ ನೋಡು ರವಿ.
ಏನಿಲ್ಲ, ಏನಾಗ್ಯದ ನಮ್ಮ ಅವ್ಗ? ಏನಾಗ್ಯದ?
ಇನ್ನ ಏನಾಗ್ತದೋ ನಿನ್ನ ಸಲಕ ನಿಮ್ಮವ್ವ ಕಷ್ಟಪಟ್ಟು ಹಗಲಿರಾತ್ರಿ ದುಡ್ದು ಈಗ ಆರಾಮ್ ತಪ್ಪಿ ಒದ್ದಾಡಕತ್ತಾಳ. ಈಗ ದವಾಖಾನೆ ತೋರ್ಸೋರು ಯಾರು? ಆಕಿನ ಜೀವಕ್ಕ ಕಾಪಾಡೋರು ಯಾರು?
ನಮ್ಮ ಅವ್ಗ ಆರಾಮಿಲ್ಲ.
ಅಯ್ಯೋ ಬಂದಿಲ್ಲ ಪರಮಾತ್ಮ, ನನಗೆ ಯಾವ ತೊಂದ್ರೆನೂ ಕೊಡ್ಬೇಡಪ್ಪ ಈ ಸತಿ. ಅಮ್ಮ.
ಅವ್ವ.
ಅಮ್ಮ, ಅಪ್ಪ, ಯಾಕೋ ಮಗನ ಸಪ್ಪಗಾಗಿ ಎಲ್ಲ ಏನಾತು?